ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ 9. ಭೀಮನ ಬಲದವನ ಏಟನ್ನು ಹೂವಿನಂಥ ಮೃದು ಹುಡುಗಿ ತಡೆದುಕೊಳ್ಳುವುದಾದರೂ ಹೇಗೆ? ಅವನು ಹೊಡೆದ ನೋವಿಗೆ ಕಣ್ಣೀರು ತಂತಾನೇ ಹರಿದಿತ್ತು. ಮುಖ ಪೂರಾ ಕೆಂಪಾಗಿತ್ತು. ಅವಳ ನೋವು ಇವನ ನೋವಾಗಿತ್ತು. ಹೊಡೆಯುವ ಉದ್ದೇಶ ಇಲ್ಲದೇ ಇದ್ದರೂ ಆ ಸಮಯಕ್ಕೆ ಅವಳು ಆಡಿದ ಮಾತು ಅವನ ವ್ಯಕ್ತಿತ್ವವನ್ನು ಅಳೆದು ತೂಗಿದಂತೆ ಅವನಿಗೆ ಭಾಸವಾಗಿತ್ತು. ಅದು ಅವನನ್ನು ಕೈ ಎತ್ತುವಂತೆ ಪ್ರೇರೇಪಿಸಿತ್ತು. ಅವಳ ಅಂದದ ಮೊಗದಲ್ಲಿ ಹರಿಯುತ್ತಿರುವ ಕಣ್ಣೀರು ನೋಡಿದವನಿಗೆ ತಾನು ಮಾಡಿದ ಕೃತ್ಯ ನೆನೆದು ತಂತಾನೇ ಬೇಸರವಾಗಿತ್ತು. ನನ್ನ ತಾಳ್ಮೆಯನ್ನು ಯಾಕೆ ಪರೀಕ್ಷೆ ಮಾಡ್ತಾಳೆ ಅಂತ ಅವಳ ಬಳಿ ಹೋದವನು, ನೋಡು, ಪದೇ ಪದೇ ನನ್ನನ್ನು ಕೆಣಕಬೇಡ, ನಾನು ಎಲ್ಲ ಸಮಯದಲ್ಲೂ ಒಂದೇ ರೀತಿ ಇರುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರ ನಡೆದಿದ್ದ. ದೃಢವಾದ ಛಲದಿಂದ, ಅಚಲವಾದ ನಂಬಿಕೆಯಿಂದ ಏನೋ ನಿರ್ಧರಿಸಿದವಳು ರೂಮ್ನಲ್ಲಿ ಇದ್ದರೆ ಯಾರಾದರೂ ಗಮನಿಸುತ್ತಾರೆ ಎಂದು ಅರಿತವಳು ಹೊರಗಡೆ ಇದ್ದ ಲಾನ್ ಕಡೆ ನಡೆದಿದ್ದಳು. ಏನನ್ನೋ ಯೋಚಿಸುತ್ತಾ ನಡೆಯುತ್ತಿದ್ದವಳಿಗೆ ಎದುರಿದ್ದ ಗುಂಡಿ ಕಾಣದೆ ಮುಗ್ಗರಿಸಿದವಳ ಹಣೆಗೆ ಕಲ್ಲೊಂದು ಬಡಿದು ರಕ್ತ ಸುರಿದು ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಳು. ಆಫೀಸಿಂದ ಬಂದ ನಕುಲ್ ನೈಋತ್ಯನ ಮನೆಯೆಲ್ಲ ಹುಡುಕಿದರೂ ಅವಳು ಕಾಣದಿದ್ದಾಗ ಅಡುಗೆ ಮನೆಗೆ ಹೋಗಿ ನೋಡಿದ. ಅಲ್ಲಿ ನೋಡಿದ್ರೆ ನಿಂಗಮ್ಮ ಅಡುಗೆ ಮಾಡ್ತಾ ಇದ್ರು. ಅವ್ರ ಬಳಿ ಹೋಗಿ ನಿಂತ ನೈಋತ್ಯ ಬಗ್ಗೆ ಕೇಳಿದ. ಆಗ ನಿಂಗಮ್ಮ ಯಾವುದೋ ಯೋಚನೆ ಮಾಡ್ತಾ ಲಾನಲ್ಲಿ ಓಡಾಡ್ತಾ ಇದ್ರು ಅನಿಸುತ್ತೆ. ಎದುರಿಗಿದ್ದ ಗುಂಡಿನ ನೋಡದೆ ಬಿದ್ದು ಕಲ್ಲು ಅವರ ಹಣೆಗೆ ತಾಗಿ ಪ್ರಜ್ಞೆ ಇಲ್ಲದೆ ಬಿದ್ದಿದ್ರು. ನಾವೇ ಕರ್ಕೊಂಡು ಬಂದು ರೂಮ್ನಲ್ಲಿ ಮಲಗಿಸಿ ಡಾಕ್ಟರ್ ಕರೆಸಿ ತೋರಿಸಿದ್ದೀವಿ. ಅವ್ರು ಸ್ವಲ್ಪ ಪೆಟ್ಟಾಗಿದೆ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಮೆಡಿಸಿನ್ ಬರೆದು ಕೊಟ್ಟು ಹೋದರು ಎಂದು ಬೆಳಿಗ್ಗೆ ನಡೆದ ಬಗ್ಗೆ ವರದಿ ಒಪ್ಪಿಸಿ, ಜೊತೆಗೆ ಬೆಳಿಗ್ಗೆಯಿಂದ ತಿಂಡಿ ಕೂಡ ತಿಂದಿಲ್ಲ ಎಂದು ಇರುವ ಸತ್ಯವನ್ನು ಅವನ ಮುಂದೆ ಒದರಿದ್ದಳು. ಪಾಪ ನೈಋತ್ಯ ಮನಸ್ಸಿಗೆ ಎಷ್ಟು ನೋವಾಯಿತು. ನನ್ನಿಂದ ಅವಳು ಹಿಂಸೆ ಪಡ್ತಾ ಇದ್ದಾಳೆ, ಒಂದ್ಸಾರಿ ಅವಳನ್ನು ನೋಡಿ ಸಮಾಧಾನ ಮಾಡು ಅಂತ ಒಂದು ಮನಸ್ಸು ಹೇಳ್ತಾ ಇದ್ದರೆ ಮತ್ತೊಂದು ಮನಸ್ಸು ಬೇಡ ಎಂದು ಹೇಳುತ್ತಿತ್ತು. ಆದರೂ ಅವನ ಕಾಲು ಮಾತ್ರ ರೂಮಿನ ಬಾಗಿಲವರೆಗೂ ಬಂದು ನಿಂತಿತ್ತು. ಒಳಗಡೆ ಹೋಗಿ ಅವಳ ಆರೋಗ್ಯ ವಿಚಾರಿಸಿದಾಗ ಅವಳು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ಎಂದುಕೊಂಡವನು ಅವಳ ರೂಮಿಗೆ ಬೆನ್ನಾಕಿ ತನ್ನ ರೂಮಿಗೆ ಹೋದ. ರೂಮಿಗೆ ಬಂದವನು ಸ್ನಾನ ಮಾಡಿ ಆಚೆ ಬಂದು ನಿಂಗಮ್ಮ ಕೊಟ್ಟ ಕಾಫಿ ಕುಡಿದು ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡಲು ಶುರುವಿಟ್ಟ. ಆದರೆ ಅಲ್ಲಿ ಟೈಪ್ ಮಾಡುವಾಗ ಕೂಡ ಆ ಸ್ಕ್ರೀನ್ ಮೇಲೆ ನೈಋತ್ಯ ಮುಖವೇ ಕಾಣುತ್ತಿತ್ತು. ಅವನ ಮನ ಅವಳ ಸನಿಹ ಬಯಸುತ್ತಿತ್ತು. ಅಜ್ಜಿ ಅವಳ ರೂಮಿಗೆ ಊಟ ತೆಗೆದುಕೊಂಡು ಹೋಗಿ ಊಟ ಮಾಡುವಂತೆ ಹೇಳಿದರು. ಮಾಡ್ತೀನಜ್ಜಿ, ಸಂಜೆ ತಾನೇ ಜ್ಯೂಸ್ ಕುಡ್ದಿದ್ದೀನಿ ಅಲ್ವಾ, ನನಗೆ ಹಸಿವಿಲ್ಲ, ಆಮೇಲೆ ಕುಡಿತೀನಿ, ಈಗ ಸ್ವಲ್ಪ ಹೊತ್ತು ಟಿವಿ ನೋಡ್ತೀನಿ. ಅವಳು ಟಿವಿ ಆನ್ ಮಾಡಿಯೇ ನಿದ್ದೆ ಹೋಗಿದ್ದಳು. ಇತ್ತ ಎಲ್ಲರೂ ಮಲಗಿದ್ದನ್ನು ಖಚಿತಪಡಿಸಿಕೊಂಡವನು ನೈಋತ್ಯ ರೂಮಿನಲ್ಲಿ ಮಾತ್ರ ಲೈಟ್ ಉರಿಯುತ್ತಿತ್ತು. ಆಗ ಮೆಲ್ಲನೆ ಕಳ್ಳ ಹೆಜ್ಜೆಯನ್ನು ಇಡುತ್ತಾ ಅವಳ ರೂಮ್ ಬಾಗಿಲಲ್ಲಿ ಇಣುಕಿ ನೋಡಲು ಲೋಕದ ಎಲ್ಲ ಚಿಂತೆ ಮರೆತು ಮಲಗಿದ್ದವಳನ್ನು ನೋಡಿ ಮೆಲ್ಲಗೆ ಒಳಬಂದಿದ್ದ.
ಒಳಬಂದವನು ಅವಳನ್ನು ನೋಡುತ್ತಾ ಅವಳ ಪಕ್ಕವೇ ಕುಳಿತು ಅವಳ ತಲೆ ನೇವರಿಸುತ್ತಾ ತಲೆಗೆ ಹಾಕಿದ್ದ ಬ್ಯಾಂಡೇಜ್ ನೋಡಿ, ನೋಡ್ಕೊಂಡು ಓಡಾಡೋಕೆ ಏನು ರೋಗ ಇವಳಿಗೆ? ಎಷ್ಟು ನೋವಾಯ್ತೋ ಏನು ಕತೆನೋ, ಮೈಮೇಲೆ ಪ್ರಜ್ಞೆ ಇಲ್ಲದೆ ಯೋಚಿಸುವ ವಿಷಯ ಏನಿದೆ? ನಾನು ಬೆಳಿಗ್ಗೆ ನಡೆದುಕೊಂಡ ರೀತಿಗೇನಾದರೂ ಮಾಡ್ಕೊಂಡ್ಲಾ? ಇಲ್ಲ ಇಲ್ಲ, ಆ ರೀತಿ ಏನೂ ಆಗಿರಲ್ಲ ಅಂದುಕೊಂಡರೂ ಅಕಸ್ಮಾತ್ ಇಲ್ಲಿ ಆಗಿದ್ದಕ್ಕೆ ಸರಿ ಹೋಯಿತು. ಬೈ ಚಾನ್ಸ್ ಏನಾದರೂ ರೋಡಲ್ಲಿ ಈ ಥರ ಆಗಿದ್ರೆ ಏನು ಗತಿ ಎಂದು ಅವನ ಅಂತರಾತ್ಮ ಅವನ ಬಳಿ ಮತ್ತೊಂದು ಮರುಪ್ರಶ್ನೆ ಎಸೆದಿತ್ತು. ನೋ ಎಂದನು ಜೋರಾಗಿ ನಕುಲ್. ನೆಮ್ಮದಿಯಿಂದ ಮಲಗಿದ್ದವಳಿಗೆ ಅವನ ಧ್ವನಿ ಕೇಳಿ ಎಚ್ಚರವಾಗಿತ್ತು. ತನ್ನ ಪಕ್ಕದಲ್ಲಿ ಕುಳಿತು ತನ್ನ ತಲೆ ಮೇಲೆ ಕೈ ಇಟ್ಟವನನ್ನು ದೃಷ್ಟಿಸಿದ ನೈಋತ್ಯಕ್ಕೆ ಬೆಳಿಗ್ಗೆ ಅವನು ಕೊಟ್ಟ ಏಟಿನ ನೆನಪಾಗಿತ್ತು. ತಕ್ಷಣವೇ ಭಯಗೊಂಡವಳು ಏಳಲು ಪ್ರಯತ್ನಿಸಿದಳಾದರೂ ಅಲ್ಲಿಂದ ಸ್ವಲ್ಪವೂ ಕೂಡ ಅಲುಗಾಡಲು ಆಗಲಿಲ್ಲ. ತಲೆ ಭಾರಕ್ಕೆ ಕಣ್ಣಿಂದ ನೀರು ಬಂದಿತ್ತು. ಅವಳ ನೋವು ಅರ್ಥೈಸಿಕೊಂಡವನು ಮುಖ ಗಂಟು ಹಾಕಿ, ನಿಂಗೆ ಊಟ ಮಾಡು ಅಂತ ಹೇಳೋಕೆ ನಾನು ಬರಬೇಕಾ? ನನಗೆ ಆಫೀಸ್ ಕೆಲಸವೇ ಜಾಸ್ತಿ, ಅದರಲ್ಲಿ ನಿನ್ನ ನೋಡ್ಕೊಳ್ಳೋದು ಒಂದು. ಈ ಅಜ್ಜಿಗೆ ಬೇರೆ ಏನು ಕೆಲಸ ಇಲ್ಲ, ಇಂಥದ್ದೆಲ್ಲ ನನಗೆ ಹೇಳ್ತಾರೆ ಎಂದು ಅವಳ ಮುಂದೆ ಸುಳ್ಳಿನ ಸರಮಾಲೆಯನ್ನೇ ಪೋಣಿಸಿದ್ದ. ಅದನ್ನರಿಯದ ನೈಋತ್ಯ ಅದನ್ನೆಲ್ಲ ಪಾಪ ನಿಜವೆಂದೇ ಭಾವಿಸಿದ್ದಳು. ಸುಮ್ಮನೆ ಕುಳಿತವಳ ಭುಜ ಅಲುಗಾಡಿಸಿ ಅವಳ ತಲೆ ಹಿಂದೆ ಒಂದು ದಿಂಬನ್ನು ಇರಿಸಿ ಅವಳನ್ನು ಕೂರಿಸಿ ಊಟ ಮಾಡು ಎಂದು ಅವಳ ಕೈಗೆ ಊಟದ ತಟ್ಟೆ ಕೊಟ್ಟ. ಅದನ್ನು ಕೊಡುವಾಗ ಅವಳಿಗೆ ಗೊತ್ತಿಲ್ಲದಂತೆ ಅದರಲ್ಲಿದ್ದ ಚಮಚ ಎಗರಿಸಿದ್ದ. ಅವನು ಕೊಟ್ಟ ಊಟವನ್ನು ಭಯದಿಂದಲೇ ಪಡೆದವಳು ಅದರಲ್ಲಿ ಇನ್ನೇನು ಕೈ ಹಾಕಬೇಕು ಅಷ್ಟರಲ್ಲಿ ಸ್ವಲ್ಪ ತಡಿ, ಕೈ ತೊಳೆದಿದ್ದೀಯಾ ಎಂದ. ಇತ್ತ ನೈಋತ್ಯ ಗೊಂಬೆಯಂತೆ ಅತ್ತಿತ್ತ ಕತ್ತು ಹೊರಳಿಸಿ ಇಲ್ಲ ಎಂದಿದ್ದಳು. ಕೋಪದಿಂದ ಅವಳ ಕೈಲಿದ್ದ ತಟ್ಟೆ ಕಿತ್ತುಕೊಂಡವನು, ಈಗ ನೀನು ಎದ್ದು ಕೈಕಾಲು ತೊಳೆದು ಊಟ ಮಾಡುವಷ್ಟರಲ್ಲಿ ಸೂರ್ಯದೇವ ತನ್ನ ಕೆಲಸ ಶುರು ಮಾಡಿರ್ತಾನೆ ಅಷ್ಟೆ ಎಂದವನೇ ತಾನೇ ಹೋಗಿ ಕೈ ತೊಳೆದು ಅವಳ ಬಳಿ ಕುಳಿತು ಎಲ್ಲಿ ಹಾ ಮಾಡು ಎಂದವನು ಬಹು ಪ್ರೀತಿಯಿಂದ ಅವಳಿಗೆ ಊಟ ಮಾಡಿಸಿದ್ದನು. ಅವನ ಕಣ್ಣಲ್ಲಿ ಉಕ್ಕಿ ಹರಿಯುತ್ತಿದ್ದ ಪ್ರೀತಿಯನ್ನು ನೈಋತ್ಯ ಚುರುಕು ಕಣ್ಣು ಗಮನಿಸಿತ್ತು. ಊಟ ಮಾಡಿಸಿ ತಾನೇ ಅವಳ ಬಾಯಿ ಒರೆಸಿ ಅವಳಿಗೆ ಮಾತ್ರೆ ನೀಡಿ ಅವಳು ಮಲಗಲು ನೆರವಾಗುವಂತೆ ದಿಂಬನ್ನು ಹಾಕಿ ನಿಧಾನವಾಗಿ ಅವಳನ್ನು ಮಲಗಿಸಿ ತಟ್ಟೆ ಇಟ್ಟು ಬರಲು ಕಿಚನ್ ಕಡೆ ನಡೆದಿದ್ದ. ಅಡುಗೆ ಮನೆಯಲ್ಲಿ ತಟ್ಟೆಯನ್ನು ಸಿಂಕ್ನಲ್ಲಿ ಹಾಕಿ ಕೈ ತೊಳೆಯಲು ಹೋದವನ ಮುಖದಲ್ಲಿ ಮಾಸದ ಮುಗುಳ್ನಗೆ. ಅವಳನ್ನು ಎದುರಿಸಿ ತುತ್ತು ಕೊಟ್ಟಾಗ ಭಯದಿಂದ ಬಾಯಿ ತೆರೆಯುವ ಅವಳನ್ನು ನೋಡುವುದೇ ಒಂದು ಚೆಂದ. ಕೊಟ್ಟ ಅಷ್ಟೂ ತುತ್ತನ್ನು ನೀರು ಕುಡಿಯದೆ ನುಂಗಿದವಳನ್ನು ಅಚ್ಚರಿಯಿಂದ ನೋಡುವುದೇ ಅಂದ. ಅವನು ಕೆಳಗಡೆ ತಟ್ಟೆ ಇಡಲು ಹೋದಾಗ ನೆಮ್ಮದಿಯ ಉಸಿರಾಡಿದ್ದೆ. ಅಬ್ಬಾ, ನನಗೇ ಆಶ್ಚರ್ಯ. ಒಂದು ತುತ್ತು ಕೂಡ ವ್ಯರ್ಥ ಮಾಡದೆ ತಿಂದು ಮುಗಿಸಿದ್ದೆ. ಅವರು ಕೊಟ್ಟ ಮಾತ್ರೆ ನುಂಗಿ ನೀರಿನ ಲೋಟ ಇಡಲು ಟೇಬಲ್ ಕಡೆ ತಿರುಗಿದಾಗಲೇ ನನಗೆ ಅರ್ಥ ಆಗಿದ್ದು, ಅವಸರದಲ್ಲಿ ಸ್ಪೂನ್ ಅಲ್ಲೇ ಮರೆತು ಬಿಟ್ಟಿದ್ದಾರೆ ಎಂದು. ಆ ಕ್ಷಣ ನನ್ನ ಜೀವನದಲ್ಲಿ ಅತ್ಯಮೂಲ್ಯವಾದ ದಿನ. ಅಮ್ಮನ ಕೈತುತ್ತು ಬಿಟ್ಟರೆ ಗಂಡನ ಕೈನಿಂದ ಊಟ ಮಾಡಿಸಿಕೊಳ್ಳುವ ಭಾಗ್ಯ ಯಾರಿಗೆ ತಾನೇ ತಾನಾಗಿ ಒಲಿದು ಬರುತ್ತದೆ? ಆ ಅದೃಷ್ಟ ದೇವರು ನನ್ನ ಪಾಲಿಗೆ ಒದಗಿಸಿದ್ದಾನೆ ಎಂದು ದೇವರಿಗೆ ನಮಿಸಿ ನಿದ್ರಾದೇವಿಯ ವಶವಾದಳು ನೈಋತ್ಯ. ಇತ್ತ ತಟ್ಟೆ ಇಟ್ಟು ಮಲಗಲು ತನ್ನ ರೂಮ್ ಕಡೆ ಹೊರಟವನ ಕಾಲು ನೈಋತ್ಯ ಇದ್ದ ಸ್ಥಳಕ್ಕೆ ಬಂದ ಮೇಲೆಯೇ ನಿಂತದ್ದು. ಹಸುಗೂಸಿನಂತೆ ಮಲಗಿರುವ ಅವಳ ಮುಖ ಹಾಗೂ ಬಾನಂಗಳದಲ್ಲಿ ಇರುವ ಚಂದ್ರನಿಗೂ ಯಾವುದೇ ವ್ಯತ್ಯಾಸ ಇಲ್ಲದಷ್ಟು ಸೌಮ್ಯತೆ. ಕಿಟಕಿಯ ಪರದೆ ಸರಿದಿದ್ದರಿಂದ ಬರುತ್ತಿರುವ ತಂಗಾಳಿಗೆ ಹಾರುತ್ತಿರುವ ಮುಂಗುರುಳು, ಆ ಕತ್ತಲಲ್ಲಿ ಕೂಡ ಹೊಳೆಯುತ್ತಿರುವ ಅವಳ ಮೈಬಣ್ಣ, ಗಾಳಿ ಬೀಸಿದಾಗ ಅತ್ತಂದಿತ್ತ ಹಾರುವ ಸೀರೆ ಅವಳ ಬೆಳ್ಳನೆಯ ನಡುವಿನ ದರ್ಶನ ಮಾಡಿಸುತ್ತಿತ್ತು. ಅವಳ ಪಕ್ಕ ಹೋಗಿ ಬೀಳುವಂತೆ ಮಲಗಿದ್ದ ಅವಳನ್ನು ಬದಿಗೆ ಸರಿಸಿ ತಾನೂ ಕೂಡ ಅಲ್ಲಿಯೇ ಕುಳಿತು ಅವಳನ್ನು ನೋಡುತ್ತಾ ನೋಡುತ್ತಾ ಮುಂಗುರುಳ ಸರಿಸುತ್ತಾ ಇರಲು ಸೊಂಪಾದ ನಿದ್ರೆಯಲ್ಲಿ ಇದ್ದವಳಿಗೆ ಇಹದ ಸೂಚನೆ ಇಲ್ಲ. ಅವಳು ನುಂಗಿದ ಮಾತ್ರೆಯ ಪ್ರಭಾವವೇ ಅಂಥದ್ದು. ಮಲಗಿದವಳ ಪಕ್ಕದಲ್ಲಿ ಮಲಗಿ ಅವಳ ಕೋಮಲವಾದ ಮುಖವನ್ನೇ ನೋಡುತ್ತಾ ಅವಳ ಕೆನ್ನೆಗೆ ಸಿಹಿಯಾದ ಮುತ್ತೊಂದನ್ನು ರವಾನಿಸಿದ್ದೆ. ತದನಂತರ ಕೊಟ್ಟ ಮುತ್ತುಗಳಿಗೆ ಲೆಕ್ಕವಿಲ್ಲ. ನನ್ನ ಪ್ರೀತಿ ಹಾಗೂ ಕಾಳಜಿ ತೋರ್ಪಡಿಸಲು ಇದಕ್ಕಿಂತ ಒಳ್ಳೆಯ ಸಮಯ ಯಾವುದು? ಮನದಲ್ಲಿರುವ ಪ್ರೀತಿಯನ್ನು ಎಷ್ಟು ದಿನ ಬಚ್ಚಿಡಲು ಸಾಧ್ಯ? ಪ್ರೀತಿ ಮುತ್ತಿನ ರೂಪದಲ್ಲಿ ಹೊರಬಂದಿತ್ತು. ಕೊನೆಗೆ ಅವಳ ತುಟಿ ಮೇಲೆ ನಿಧಾನವಾಗಿ ಬಾಗಿ ಅವಳ ಜೇನಿನಂಥ ಅಧರದ ಸವಿ ಸವಿದಿದ್ದೆ. ಅವಳ ಕೊರಳಲ್ಲಿದ್ದ ಮಾಂಗಲ್ಯ ನನ್ನ ಕಣ್ಣಿಗೆ ಬಿದ್ದಿತ್ತು. ಅವಳ ಒಡೆಯ ತಾನೇ ಎಂದು ಆ ಕ್ಷಣ ಗರ್ವ ಉಂಟಾಗಿತ್ತು. ಅವಳಿಗೆ ತನ್ನ ತೋಳಿನ ಆಸರೆ ನೀಡಿ ನೆಮ್ಮದಿಯಾಗಿ ಕಣ್ಣು ಮುಚ್ಚಿದ್ದೆ. ನನ್ನ ಒಂದು ಕೈ ಅವಳ ನಡು ಬಳಸಿತ್ತು. ಪ್ರಶಾಂತವಾದ ವಾತಾವರಣದ ನಡುವೆ ಇಬ್ಬರೂ ಕೂಡ ನೆಮ್ಮದಿಯ ನಿದ್ರೆಗೆ ಜಾರಿದ್ದರು. ಬೆಳಗ್ಗೆ ಆದಿತ್ಯನ ಕಿರಣಗಳು ರೂಮಿನೊಳಗೆ ಪಸರಿಸಿದಾಗಲೇ ಎಚ್ಚರವಾಗಿದ್ದು. ಯಾವುದೋ ಬಲವಾದ ಕೈ ತನ್ನನ್ನು ಬಿಗಿಯಾಗಿ ಬಂಧಿಸಿರುವುದು ಭಾಸವಾಗುತ್ತಲೇ ಭಯದಿಂದ ಕಣ್ಣು ಬಿಟ್ಟವಳೇ ಪಕ್ಕದಲ್ಲಿ ಮುದ್ದಾಗಿ ಮಲಗಿದ್ದವನನ್ನು ಮುದ್ದಿಸುವ ಮನಸ್ಸಾಗಿತ್ತು ನೈಋತ್ಯಗೆ. ಎಷ್ಟೇ ಆದರೂ ತಾಳಿ ಕಟ್ಟಿ ನನ್ನ ಜೀವನ ಕಾಪಾಡಿದವನಲ್ಲವೇ? ಅವನ ಮೇಲೆ ಪ್ರೀತಿ ಉಕ್ಕಿ ಹರಿದಿತ್ತು. ಬಹು ಆಸ್ಥೆಯಿಂದ ಅವನ ಕೈ ಮೇಲಿಂದ ಎದ್ದವಳು ಅವನ ಕೈಯನ್ನು ತನ್ನ ಕೈಯಲ್ಲಿ ಬಂಧಿಸಿ ಅವನ ಹಣೆಗೆ ಸಿಹಿ ಮುತ್ತೊಂದು ನೀಡಿ, ನೀವು ನನ್ನ ಕಂಡ್ರೆ ಆಗೋದೇ ಇಲ್ಲ ಅನ್ನೋ ಥರ ಆಡ್ತೀರಾ, ಆದರೆ ತಾಯಿ ಥರ ಕಾಳಜಿ ಮಾಡ್ತೀರಾ. ಮಾತಿನಿಂದ ಚುಚ್ಚುವುದು, ನೋವು ಕೊಡುವುದು ಆಯುಧಕ್ಕಿಂತಲೂ ಹರಿತ ಆಗಿರುತ್ತೆ. ಆಡಿದ ಮಾತು ಮನಸ್ಸಲ್ಲಿ ಹಾರದೆ ಉಳಿಯುತ್ತೆ ಸರ್. ನೀವು ನನ್ನ ಬಗ್ಗೆ ಏನು ತಿಳ್ಕೊಂಡಿದ್ದೀರೋ ಅದು ನನಗೆ ಗೊತ್ತಿಲ್ಲ ಸರ್. ಹಣ, ಆಸ್ತಿ, ಅಂತಸ್ತು ಅಂತ ಆಸೆ ಪಡೋ ಹುಡುಗಿ ನಾನಲ್ಲ. ನಿಮ್ಮ ಮನದಲ್ಲಿರುವುದು ಏನು ಅಂತ ಕೂಡ ಗೊತ್ತಿಲ್ಲ ಸರ್. ಆದರೆ ನೀವು ತಾಳಿ ಕಟ್ಟಿದ ಕ್ಷಣದಿಂದ ನಾನು ನಿಮ್ಮನ್ನು ನನ್ನ ಸರ್ವಸ್ವ ಅಂತ ಅಂದ್ಕೊಂಡಿದ್ದೀನಿ ಸರ್. ಆ ನಿರ್ಧಾರ ಜೀವನ ಪರ್ಯಂತ ಹಾಗೇ ಇರುತ್ತೆ ಸರ್. ನಿಮಗೆ ಹೆಂಡತಿಯಾಗಿ, ನಿಮ್ಮ ಮಗಳಿಗೆ ತಾಯಿಯಾಗಿ ಯಾವಾಗಲೂ ಹೀಗೆ ಜೊತೆಯಲ್ಲಿರ್ತೀನಿ ಎಂದು ಹೇಳುತ್ತಿರುವ ನೈಋತ್ಯ ಅವರ ಜೊತೆಯಲ್ಲಿ ಇರುತ್ತಾಳಾ ಇಲ್ಲ ಅವನನ್ನು ಮತ್ತೆ ಅವನ ಮನೆಯನ್ನು ತೊರೆದು ಹೋಗುತ್ತಾಳೋ ಕಾದು ನೋಡಬೇಕು. ಅವನ ಬಳಿ ಕುಳಿತು ಮಾತನಾಡುತ್ತಾ ಸಮಯ ನೋಡಲು ಅದಾಗಲೇ 8ನ್ನು ಸಮೀಪಿಸುತ್ತಿತ್ತು. ಅಜ್ಜಿ ಏನಂತ ಅಂದ್ಕೊಳ್ತಾರೋ ಎನ್ನುತ್ತಾ ಎದ್ದು ಹೊರಡಲು ನಿಧಾನವಾಗಿ ಅವನ ಕೈ ಸರಿಸಲು ಅವನ ಹಿಡಿತ ಬಿಗಿಯಾಗಿತ್ತು. ಅವನ ಹಿಡಿತ ಬಿಡಿಸಿಕೊಳ್ಳಲಾಗದೆ ಅವನನ್ನು ಎಚ್ಚರಿಸಲು ಧೈರ್ಯ ಸಾಲದೆ ಅವಳು ಕೂಡ ಮತ್ತೆ ಮಲಗಿ, ಅಲ್ಲ ದಿನ ಎಷ್ಟೊತ್ತಿಗೆ ಜಿಮ್ ಮಾಡಿ ದೇಹ ದಂಡಿಸಿ ಸ್ನಾನ ಮಾಡಿ ಆಫೀಸಿಗೆ ಹೋಗ್ತಾ ಇದ್ರು, ಈಗ ನೋಡಿದ್ರೆ ನಿದ್ದೆ ಮಾಡ್ತಾ ಇದ್ದಾರಲ್ಲ ಎಂದುಕೊಳ್ಳುವವಳಿಗೆ ಏನು ಗೊತ್ತು ಇದು ಅವನ ಪ್ರೀ ಪ್ಲ್ಯಾನ್ ಅಂತ. ಮಲಗುವ ಮುಂಚೆಯೇ ಸುಹಾಸ್ಗೆ ಕರೆ ಮಾಡಿ ಇವನ ಕೆಲಸವನ್ನೆಲ್ಲ ಅವನಿಗೊಪ್ಪಿಸಿ ಹಾಯಾದ ಸೋಂಪಾದ ನಿದ್ರೆ ವಶವಾಗಿದ್ದಾನೆ ನಕುಲ್. ಆದರೆ ಕಳ್ಳ ನೈಋತ್ಯಗೆ ಎಚ್ಚರವಾದಾಗಲೇ ಅವನಿಗೂ ಕೂಡ ಎಚ್ಚರ ಆಗಿದ್ರೂ ಏನು ಮಾಡಬಹುದು ಎಂದು ಕಳ್ಳ ನಿದ್ದೆಗೆ ಬಂದಿರುವ ಥರ ನಾಟಕ ಆಡುತ್ತಿದ್ದಾನೆ. ಅಜ್ಜಿ ನಕುಲ್ಗಾಗಿ ಕಾದು ಅವನು ಕೆಳಬರದೇ ಇದ್ದಾಗ, ನಿಂಗಮ್ಮ ನಕುಲ್ಗೆ ಇನ್ನೂ ಎದ್ದಿಲ್ವಾ ಎಂದು ಕೇಳಲು ನಿಂಗಮ್ಮ, ಇಲ್ಲ ಅಮ್ಮ, ಕಾಫಿ ಕೊಡೋಕಂತ ಅವ್ರ ರೂಮ್ಗೆ ಹೋಗಿ ನೋಡಿದೆ, ಅಲ್ಲಿ ಅವ್ರು ಇರಲಿಲ್ಲ. ನೈಋತ್ಯ ಕೊಡೋಕೆ ಅವ್ರ ರೂಮ್ ಬಳಿ ಹೋದಾಗ ಗೊತ್ತಾಯಿತು ನಕುಲ್ ಸರ್ ಕೂಡ ನೈಋತ್ಯ ರೂಮಿನಲ್ಲಿ ಇದ್ದಾರೆ ಎಂದು. ಅದಕ್ಕೆ ಅವ್ರಿಗೆ ಯಾಕೆ ತೊಂದರೆ ಕೊಡೋದು ಅಂತ ವಿಧಿ ಪುಟ್ಟನ ನಾನೇ ರೆಡಿ ಮಾಡಿ ಸ್ಕೂಲ್ಗೆ ಬಿಟ್ಟು ಬರಲು ರಂಗಜ್ಜನ ಕಳುಹಿಸಿದೆ. ಹೋಗಿ ಕರೀಲಾ ಅಮ್ಮ ಎಂದು ನಿಂಗಮ್ಮ ಕೇಳಲು, ಬೇಡ, ಯಾವಾಗ ಕೆಳಗಡೆ ಬರಬೇಕು ಅಂತ ಅನಿಸುತ್ತೋ ಆವಾಗಲೇ ಬರಲಿ ಎಂದು ಸಂಧ್ಯಾವಂದನೆಗಾಗಿ ದೇವರ ಮನೆಗೆ ನಗುತ್ತಾ ನಡೆದರು. ಇತ್ತ ಬೇಗನೆ ಆಫೀಸ್ಗೆ ಬಂದಿದ್ದ ಸುಹಾಸ್. ಅವನು ಬಂದು 10 ನಿಮಿಷದ ನಂತರ ಬಂದವಳು ಮನ್ವಿತಾ. ಸುಹಾಸ್ ಬಂದಿರುವುದು ತಿಳಿಯದ ಮನ್ವಿತಾ ಸೀದಾ ನಕುಲ್ ಕ್ಯಾಬಿನ್. ಅಲ್ಲಿ ಎಲ್ಲ ಫೈಲ್ ಚೆಕ್ ಮಾಡುತ್ತಿರುವಾಗ ಒಳ ಬಂದಿದ್ದ ಅಟೆಂಡರ್ ರಾಮಯ್ಯ ಮನ್ವಿತಾ ಅಲ್ಲಿ ಮಾಡುತ್ತಿದ್ದ ಕೆಲಸ ನೋಡಿ ಗಾಬರಿಯಾದ ರಾಮಯ್ಯ, ಮೇಡಮ್ ನೀವು ನಕುಲ್ ಸರ್ ಕ್ಯಾಬಿನಲ್ಲಿ ಏನು ಮಾಡ್ತಾ ಇದ್ದೀರಾ? ನಿಮಗೇನು ಕೆಲಸ ಇಲ್ಲಿ? ಸುಹಾಸ್ ಸರ್ ಬಿಟ್ಟರೆ ಈ ಕ್ಯಾಬಿನ್ ಒಳಗಡೆ ನಕುಲ್ ಸರ್ ಇಲ್ಲದ ಸಮಯದಲ್ಲಿ ಯಾರೂ ಬರಲ್ಲ. ನಿಮಗೆ ಗೊತ್ತಿಲ್ಲ ಅಂದರೆ ಕೇಳಿ ತಿಳ್ಕೊಳ್ಳಿ, ಅದ್ಬಿಟ್ಟು ಈಗ ಒಳಗಡೆ ಬರಬೇಡಿ ಎಂದು ಹೇಳುತ್ತಿರಲು ಕೋಪ ಬಂದ ಮನ್ವಿತಾ ರಾಮಯ್ಯನ ಕೆನ್ನೆಗೆ ಬಲವಾಗಿ ಹೊಡೆದಿದ್ದಳು. ಅದೇ ಸಮಯಕ್ಕೆ ಬಂದ ಸುಹಾಸ್ ಕಣ್ಣಿಗೆ ಆ ದೃಶ್ಯ ಬಿದ್ದಿತ್ತು. ಅವಳ ಬಳಿ ಬಂದವನೇ ಅವಳನ್ನು ಗೋಡೆಗೆ ಒರಗಿಸಿ ಕೋಪದಿಂದ, ನಿನ್ನನ್ನು ನೀನು ಏನಂತ ತಿಳ್ಕೊಂಡಿದ್ದೀಯಾ? ಅವರು ನಿನ್ನಂತೆ ಈ ಕಂಪನಿಯಲ್ಲಿ ಕೆಲಸಗಾರರು, ಅವ್ರಿಗೆ ಮರ್ಯಾದೆ ಕೊಡುವುದು ಧರ್ಮ ಎಂದು ಹೇಳಲು, ನಿಭಾಯಿಸಲು ಯೋಗ್ಯತೆ ಇಲ್ಲದವರಿಗೆ ಅಧಿಕಾರವಾಗಲಿ ಜವಾಬ್ದಾರಿ ಆಗಲಿ ನೀಡಬಾರ್ದು. ಬಂಗಾರದ ಬಗ್ಗೆ ಮಾತ್ರ ತಿಳ್ಕೊಂಡಿರೋರಿಗೆ ವಜ್ರದ ಬೆಲೆ ಹೇಗೆ ಗೊತ್ತಿರಲು ಸಾಧ್ಯ ಎಂದು ಅಹಂ ತುಂಬಿಕೊಂಡು ಮಾತನಾಡುವವಳ ಕೆನ್ನೆಗೆ ಅಪ್ಪಳಿಸಿದ್ದ ಸುಹಾಸ್. ನಾನೇ ಸರಿ, ನಾನು ಮಾಡಿದ್ದೇ ಶಾಸನ ಎಂದು ಹೇಳುವವರ ಅಹಂಕಾರದ ಪೊರೆ ಕಳಚುವವರೆಗೂ ಅವರ ತಪ್ಪು ಹಾಗೂ ಬೇರೆಯವರ ನೋವು ಕಷ್ಟಗಳು ಅವರ ಅರಿವಿಗೆ ಬಾರದು. ಅರಿವಾಗುವ ವೇಳೆಗೆ ಯಾವುದೂ ನಮ್ಮ ಕೈಯಲ್ಲಿ ಇರುವುದಿಲ್ಲ. ಇವತ್ತು ನೀನಿಲ್ಲಿದ್ಯಾ ಅಂದರೆ ಅದಕ್ಕೆ ಕಾರಣ ನಿನ್ನ ಜನ್ಮಕ್ಕೆ ಕಾರಣನಾದ ನಿನ್ನ ತಂದೆ. ಆ ನಿನ್ನ ತಂದೆಯ ವಯಸ್ಸಿನಲ್ಲಿರುವ ರಾಮಯ್ಯ ಮೇಲೆ ಕೈ ಮಾಡ್ತೀಯಲ್ಲ, ನೀನೊಂದು ಹೆಣ್ಣಾ? ಛೀ, ನಿನ್ನ ಹೆಣ್ಣು ಎಂದು ಹೇಳಿದವರು ಮೂರ್ಖರಲ್ಲಿ ಮೂರ್ಖರು. ರಾಮಯ್ಯ ಎಲ್ಲಿಯ ತನಕ ಎಲ್ಲವನ್ನು ಸಹಿಸಿ ಸುಮ್ಮನಿರುತ್ತೇವೆಯೋ ಅಲ್ಲಿಯವರೆಗೂ ನಾವು ಅವರ ಕಣ್ಣಿಗೆ ಕಾಲ ಕಸದಂತೆ ಕಾಣ್ತೇವೆ. ಅದೇ ಕಸ ಅಪ್ಪಿ ತಪ್ಪಿ ಕಣ್ಣಿಗೆ ಬಿದ್ದರೆ ಏನಾಗುತ್ತದೆ ಎಂದು ತೋರಿಸಬೇಕು ಎಂದು ಹೇಳುತ್ತಾ ನೀನು ಹೋಗು ರಾಮಯ್ಯ ಎಂದು ರಾಮಯ್ಯನನ್ನು ಕಳುಹಿಸಿ ಮನ್ವಿತಾ ಕಡೆ ನೋಡಲು ಅವಳ ಮುಖ ಕೆಂಪಾಗಿದೆ. ಹೊಡೆದ ರಭಸಕ್ಕೆ ಕಣ್ಣು ಮಂಜಾಗಿ ಕೆಳಬೀಳುವವಳಿಗೆ ತನ್ನ ತೋಳಿನಾಸರೆ ನೀಡಿದ್ದ ಸುಹಾಸ್. ಅಯ್ಯೋ ರಾಮ, ಇದೇನಾಯ್ತಪ್ಪ, ಒಳ್ಳೆ ಗೂಳಿ ಥರ ಪಾಪ ಆ ವಯಸ್ಸಾದ ರಾಮಯ್ಯನ ಮೇಲೆ ದರ್ಪ ತೋರಿಸ್ತಾ ಇದ್ಲು, ಈಗ ನೋಡಿದ್ರೆ ಒಂದೇ ಏಟಿಗೆ ಈ ರೇಂಜ್ಗೆ ಬಿದ್ದಿದ್ದಾಳೆ. ನಕುಲ್ ಸರ್ ಬರೋದ್ರಲ್ಲಿ ಇವಳಿಗೆ ಒಂದು ಗತಿ ಕಾಣಿಸ್ಬೇಕು ಎಂದುಕೊಂಡವನು ಅವಳನ್ನು ಎತ್ತಿ ತನ್ನ ಹೆಗಲ ಮೇಲೆ ಹಾಕಿಕೊಂಡವನು, ಇದು ಕರ್ಪೂರದ ಗೊಂಬೆ ಅಂದ್ಕೊಂಡಿದ್ದೆ, ತಪ್ಪು ತಪ್ಪು, ಇವಳು ಕರೆಕ್ಟಾಗಿ ಆನೆ ಮರಿ ಥರ ಇದ್ದಾಳೆ, ಅದೇನು ತಿಂತಾಳೋ ಯಮಭಾರ. ಜೀವನದಲ್ಲಿ ಒಂದು ಹುಡುಗಿಯ ಸ್ನೇಹ ಬಯಸಿದವನಲ್ಲ, ಈ ರಾಕ್ಷಸ ಮನೆತನ ಹೊತ್ತುಕೊಂಡು ತಿರುಗಾಡೋ ನಡೆಸಬೇಕಾಗಿದೆ, ಎಲ್ಲ ನನ್ನ ಕರ್ಮ ಎಂದುಕೊಂಡವನು, ಹೌದು ಇವತ್ತು ಬೆಳಿಗ್ಗೆ ಎದ್ದು ಯಾರ ಮುಖ ನೋಡಿದೆ ಎಂದುಕೊಂಡು, ಅಯ್ಯೋ ದೇವರ ಮುಖ ನೋಡದೆ ನನ್ನ ಮುಖ ನಾನೇ ನೋಡಿಕೊಂಡ ಪ್ರಭಾವ ಈ ಬೇತಾಳ ನನ್ನ ಹೆಗಲೇರಿದೆ ಎಂದು ನಕುಲ್ ಕ್ಯಾಬಿನ್ ಪಕ್ಕ ಇದ್ದ ತನ್ನ ಕ್ಯಾಬಿನ್ಗೆ ಕರೆದೊಯ್ದು ಸೋಫಾದ ಮೇಲೆ ದೊಪ್ಪೆಂದು ಹಾಕಿದ್ದ. ಸೋಫಾದ ಮೇಲೆ ಬಿದ್ದರೂ ಎಚ್ಚರ ಆಗದವಳ ಮೇಲೆ ಆಕ್ರೋಶ ಮೂಡಿತ್ತು ಸುಹಾಸ್ಗೆ. ಅಲ್ಲೇ ಇದ್ದ ಒಂದು ಲೋಟ ನೀರು ತೆಗೆದುಕೊಂಡು ಅವಳ ಮುಖಕ್ಕೆ ರಾಚಿದ್ದ. ನೀರು ಬಿದ್ದ ರಭಸಕ್ಕೆ ಎಚ್ಚರವಾಗಿತ್ತು ಮನ್ವಿತಾಗೆ. ಕಣ್ಣು ಬಿಟ್ಟು ನೋಡಲು ಭಸ್ಮಾಸುರನ ಅಪರಾವತಾರದಂತೆ ನಿಂತಿದ್ದಾನೆ ಸುಹಾಸ್. ಏನ್ ಮೇಡಮ್, ಎಚ್ಚರವಾಯ್ತಾ, ಎದ್ದೇಳಿ ಎನ್ನುತ್ತಾ ಅವಳ ಬಳಿ ಹೋಗಲು ಸುತ್ತಲೂ ನೋಡಿದ ಮನ್ವಿತಾ ಬಾಸ್ ಕ್ಯಾಬಿನ್ನಿಂದ ಕರೆತಂದು ಇವನ ಕ್ಯಾಬಿನ್ ಸೋಫಾದ ಮೇಲೆ ಮಲಗಿಸಿದ್ದನ್ನು ನೋಡಿದ ಮನ್ವಿತಾ ಕಿಟಾರನೆ ಕಿರುಚಿದ್ದಳು. ಅವಳ ಸ್ಪೀಕರ್ಗೆ ಭಯಬಿದ್ದ ಸುಹಾಸ್ ಅವಳ ಬಳಿ ಓಡಿ ಹೋಗಿ ಅವಳ ಬಾಯನ್ನು ತನ್ನ ಕೈನಿಂದ ಮುಚ್ಚಿ ಮತ್ತೊಂದು ಕೈನಿಂದ ಅವಳನ್ನು ಬಳಸಿದ್ದ. ಅಯ್ಯೋ ನರಭಕ್ಷಕಿ, ನಿನ್ನ ಬಾಯಿಗೆ ಬೆರಳು ಹಾಕಿದವರು ಯಾರೋ ನಿನ್ನಂಥವರೇ ಇರಬೇಕು. ನಮ್ಮ ಕಂಪನಿಯ ಸೈರನ್ ಕೂಡ ನಿನ್ನಷ್ಟು ಶಬ್ದ ಮಾಡಲ್ಲ ಅನಿಸುತ್ತೆ ಎಂದ ಸುಹಾಸ್ ಏನು ರಿಯಾಕ್ಷನ್ ಇಲ್ವಲ್ಲ ಎಂದು ತಿರುಗಿ ನೋಡಲು ಅವನ ಕೈ ಅವಳ ಬಾಯಿ ಮುಚ್ಚಿದ್ದು ಅರಿವಾಗುತ್ತಲೇ, ಸಾರಿ, ಅದು ನೀನು ಬಡ್ಕೋತಾ ಇದೆಯಲ್ಲ, ನಿನ್ನ ಬಾಯಿ ಮುಚ್ಚದೆ ಬೇರೆ ದಾರಿ ಕಾಣಲಿಲ್ಲ ಎಂದು ತನ್ನ ಕೈ ತೆಗೆದ. ಅವನು ಕೈ ತೆಗೆದಿದ್ದೇ ತಡ, ನಿನ್ನನ್ನು ನೀನು ಏನಂತ ಅಂದ್ಕೊಂಡಿದ್ದೀಯೋ? ಸರ್ವಾಧಿಕಾರಿ ಅಂದ್ಕೊಂಡ್ಯಾ? ಇಲ್ಲ ನಾವೆಲ್ಲ ನಿನ್ನ ಗುಲಾಮರು ಅಂದ್ಕೊಂಡ್ಯಾ? ನನ್ನ ಮೇಲೆ ಕೈ ಮಾಡ್ತೀಯಾ? ಅದು ಒಬ್ಬ ಅಟೆಂಡರ್ ಮುಂದೆ. ನನ್ನ ತಂದೆ ತಾಯಿ ಕೂಡ ಒಂದೇ ಒಂದು ಬಾರಿ ಕೂಡ ನನ್ನ ಮೇಲೆ ಕೈ ಮಾಡಿಲ್ಲ. ಅಂಥದ್ರಲ್ಲಿ ನೀನು ನನ್ನ ಕೆನ್ನೆಗೆ ಹೊಡಿತೀಯಾ? ಎಷ್ಟು ಧೈರ್ಯ ನಿನಗೆ? ನೀನೇನು ನನಗೆ ತಾಳಿ ಕಟ್ಟಿದ ಗಂಡನ? ಅದು ಅಲ್ಲದೆ ನನ್ನ ಎತ್ಕೊಂಡು ಬಂದು ನಿನ್ನ ಕ್ಯಾಬಿನಲ್ಲಿ ಮಲಗಿಸಿದ್ದೀಯಾ? ನಿನ್ನ ಉದ್ದೇಶ ಏನು ಅಂತ ನನಗೀಗ ಅರ್ಥ ಆಗ್ತಾ ಇದೆ. ಅದಕ್ಕೆ ನಾನು ಅವಕಾಶ ಕೊಡಲ್ಲ ಎಂದು ಸುಹಾಸ್ಗೆ ಒಂದೂ ಮಾತನಾಡಲು ಅವಕಾಶ ನೀಡದೆ ಅಲ್ಲಿಂದ ಬಿರುಗಾಳಿಯಂತೆ ಹೋಗಿದ್ದಳು. ನಕುಲ್ ಕೈನಿಂದ ಬಿಡಿಸಿಕೊಂಡ ನೈಋತ್ಯ ಅವನ ಕಣ್ಣಿಗೆ ಬೀಳದಂತೆಯೇ ಇದ್ದಳು. ಅವಳಿಗೆ ಅವನು ತನ್ನನ್ನು ಅಪ್ಪಿ ಮಲಗಿರುವುದನ್ನು ನೋಡಿ ನಾಚಿಕೆ ಆಗಿತ್ತು. ಎಚ್ಚರವಿದ್ದ ನಕುಲ್ ಅದನ್ನು ಅರ್ಥೈಸಿಕೊಂಡವನು ಅವಳ ಸುದ್ದಿಗೆ ಹೋಗದೆ ಆಫೀಸ್ನತ್ತ ಮುಖ ಮಾಡಿದ್ದ. ಆಫೀಸ್ನಲ್ಲಿ ನಕುಲ್ಗೆ ಕೊಂಚ ಕೂಡ ಬಿಡುವಿಲ್ಲದ ಕೆಲಸ. ಅವನು ಸುಮಾರು ದಿನದಿಂದ ಪ್ರಯತ್ನ ಪಡುತ್ತಿದ್ದ ಪ್ರಾಜೆಕ್ಟ್ ಅವನ ಕೈವಶ ಆಗಲು ಕೇವಲ 4 ದಿನದ ಸಮಯ ಮಾತ್ರ ಅವನ ಪಾಲಿಗಿತ್ತು. ಪ್ರಾಜೆಕ್ಟ್ ಬಗ್ಗೆ ತಲೆಕೆಡಿಸಿಕೊಂಡ ನಕುಲ್ 3-4 ದಿನದಿಂದ ಮನೆಗೆ ಸರಿಯಾಗಿ ಬರುತ್ತಾ ಇರಲಿಲ್ಲ. ಇದೇನೂ ಹೊಸತಲ್ಲ ಎಂಬಂತೆ ಅಜ್ಜಿ ಕೂಡ ತಲೆಕೆಡಿಸಿಕೊಂಡಿರಲಿಲ್ಲ. ಒತ್ತಡ ಹಾಗೂ ಆಯಾಸ ಎರಡೂ ಜೊತೆಯಾಗಿ ನಕುಲ್ ಆರೋಗ್ಯ ಕೈಕೊಟ್ಟಿತ್ತು. ಸಮಯಕ್ಕೆ ಸರಿಯಾಗಿ ಊಟ ನಿದ್ದೆ ಬಿಟ್ಟು ಕೆಲಸ ಮಾಡಿದ್ದರ ಪರಿಣಾಮ ಪ್ರಾಜೆಕ್ಟ್ ನಕುಲ್ ಪುರೋಹಿತ್ ಕಂಪನಿಯ ವಶವಾಗಿತ್ತು. ಆ ರಾತ್ರಿ ಬಂದು ಮಲಗಿದವನಿಗೆ ಜ್ವರ ಬಂದಿತ್ತು. ಅವನು ಬಂದಿದ್ದನ್ನು ಕಿಟಕಿಯಿಂದಲೇ ಗಮನಿಸಿದ ನೈಋತ್ಯ ಊಟ ಮಾಡದೆ ಬಳಲಿದ ಮುಖವನ್ನೊತ್ತ ನಕುಲ್ ರೂಮ್ ಸೇರಿ ಎಷ್ಟು ಹೊತ್ತಾದರೂ ಊಟಕ್ಕೆ ಬರದೇ ಇದ್ದಾಗ ತಾನೇ ಊಟ ತೆಗೆದುಕೊಂಡು ಅವನ ರೂಮ್ ಹೊಕ್ಕಿದ್ದಳು. ಜ್ವರದ ತಾಪಕ್ಕೆ ಮಲಗಿದ ನಕುಲ್ಗೆ ವಾಸ್ತವದ ಅರಿವಿಲ್ಲ. ಅವನಿಗೆ ಊಟ ತೆಗೆದುಕೊಂಡು ಹೋದ ನೈಋತ್ಯ ಆಫೀಸಿಂದ ಬಂದು ಫ್ರೆಶ್ ಆಗದೆ ಶೂ ಕೂಡ ತೆಗೆಯದೆ ಹಾಸಿಗೆಯ ಮೇಲೆ ಮಲಗಿದ್ದ ನಕುಲ್ ಬಳಿ ಹೋಗಿ ಹಣೆ ಕತ್ತು ಎಲ್ಲ ಮುಟ್ಟಲು ಕಾದ ಹೆಂಚಿನ ಥರ ಸುಡುತ್ತಿತ್ತು ಅವನ ದೇಹ. ಅಯ್ಯೋ ಹೀಗಾಯ್ತಲ್ಲ ಎಂದು ಯೋಚಿಸುತ್ತಿದ್ದವಳು ತನ್ನ ಅಮ್ಮ ತನಗೆ ಜ್ವರ ಬಂದಾಗ ತಣ್ಣೀರು ಬಟ್ಟೆಯನ್ನು ಹಣೆಯ ಮೇಲೆ ಹಾಕುತ್ತಿದ್ದದ್ದು ನೆನಪಾಗಿ ತಕ್ಷಣವೇ ಕೆಳಗೆ ಹೋಗಿ ಒಂದು ಪಾತ್ರೆಯಲ್ಲಿ ತಣ್ಣೀರು ತೆಗೆದುಕೊಂಡು ಬಂದು ಅವನ ಪಕ್ಕದಲ್ಲಿ ಇಟ್ಟು ಅವನ ಶೂ ಕಳಚಿ ಅದರ ಜಾಗದಲ್ಲಿ ಇಟ್ಟು ಅವನ ಹಣೆಗೆ ತಣ್ಣೀರು ಬಟ್ಟೆ ಹಾಕಿ ಅಲ್ಲೇ ಕಾಯುತ್ತಾ ಕುಳಿತಿದ್ದಳು. ರಾತ್ರಿಯೆಲ್ಲ ಅಲ್ಲೇ ಕುಳಿತು ಅವನಿಗೆ ಸೇವೆ ಮಾಡುತ್ತಾ ಬೆಳಗಾಗುವುದನ್ನೇ ಕಾಯುತ್ತಾ ಅಡುಗೆ ಮನೆಗೆ ಹೋಗಿ ಶುಂಠಿ, ಬೆಳ್ಳುಳ್ಳಿ, ಅಶ್ವಗಂಧ, ಮೆಣಸು, ಬೇವಿನ ಚಕ್ಕೆ ಎಲ್ಲ ಹಾಕಿ ಕಷಾಯ ಸಿದ್ಧಪಡಿಸಿ ಅವನ ರೂಮ್ ಟೇಬಲ್ ಮೇಲೆ ಇಟ್ಟು ಅವನನ್ನು ಎಚ್ಚರಿಸಲು ಮುಖ ಗಂಟು ಹಾಕಿದ ನಕುಲ್, ನನ್ನ ರೂಮಿನಲ್ಲಿ ನಿನಗೇನು ಕೆಲಸ, ಇಲ್ಲಿ ಏನು ಮಾಡ್ತಾ ಇದ್ದೀಯಾ ಎಂದು ದರ್ಪದಿಂದ ಕೇಳಲು ನೈಋತ್ಯಗೆ ಕೋಪಕ್ಕೆ ಮೂಗು ಕೆಂಪಾಗಿತ್ತು.
ಏನು, ನಿಮ್ಮ ರೂಮ್ ಮಾತ್ರನಾ? ಹಾಗಾದರೆ ನಾನು ಯಾರು? ನೋಡಿ, ನೀವು ನನ್ನನ್ನು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿ ಕರ್ಕೊಂಡು ಬಂದಿದ್ದೀರಾ. ನಿಮ್ಮ ಮೇಲಿನ ಪೂರ್ತಿ ಅಧಿಕಾರ ನನಗಿದೆ. ಜಾಸ್ತಿ ಮಾತನಾಡುವ ಅವಶ್ಯಕತೆ ಇಲ್ಲ. ಹೇಳಿ ಮೇಲೆ ಮುಖ ಬಾಯಿ ವಾಶ್ ಮಾಡಬೇಕು. ನಿಮ್ಗೆ ಜ್ವರ ಬಂದಿದೆ. ಫ್ಯಾಮಿಲಿ ಡಾಕ್ಟರ್ಗೆ ಫೋನ್ ಮಾಡಿದ್ದೀನಿ, ಇನ್ನೇನು ಬರ್ತಾರೆ ಎಂದು ಗದರಲು ನಕುಲ್, ನಿನ್ನ ಟೈಮ್ ಈಗ ಮಾತಾಡು, ನನ್ನ ಟೈಮ್ ಬರುತ್ತಲ್ವಾ, ಆಗ ಒಂದು ಕೈ ನೋಡ್ಕೋತೀನಿ ಅಂತ ಹೇಳಲು, ಒಂದು ಕೈ ಏನು ಎರಡು ಕೈ ನೋಡ್ಕೊಳ್ಳಿ ಎಂದವಳು ಮುಖ ಅರಳಿಸಿ ಅವನ ಕೈಗೆ ಕಷಾಯದ ಲೋಟವನ್ನು ಹಿಡಿದಿದ್ದಳು. ಲೋಟ ಪಡೆದುಕೊಂಡವನು, ಈ ರಾಕ್ಷಸಿ ನಾನು ಕುಡಿಯೋವರೆಗೂ ಬಿಡಲ್ಲ ಅನಿಸುತ್ತೆ ಎಂದುಕೊಂಡವನು ಲೋಟ ಪಡೆದು ಒಂದು ಗುಟುಕು ಕುಡಿಯಲು ಕಹಿಯಾಗಿದ್ದ ಕಷಾಯಕ್ಕೆ ಮುಖ ಕಿವುಚಿದ್ದ. ಕಹಿಗೆ ಅವನ ಮುಖ ಬಿಳುಚಿಕೊಂಡಿತ್ತು. ಏನೇ ಇದು, ಇಷ್ಟೊಂದು ಕಹಿ ಇದೆ ಎನ್ನಲು, ಅದು ಕಷಾಯ, ರಸಗುಲ್ಲ ಅಲ್ಲ, ಅದು ಕಹಿಯೇ ಇರೋದು, ನೀವು ಕುಡೀರಿ ಎನ್ನಲು ಕಣ್ಣು ಮುಚ್ಚಿ ವಿಷವನ್ನು ಕುಡಿಯುವಂತೆ ಕುಡಿದಿದ್ದ. ಅವನು ಕುಡಿದು ಮುಗಿಸಿದ ಮೇಲೆ ಅವನ ಬಾಯಿಗೆ ಕಲ್ಲು ಸಕ್ಕರೆ ಹಾಕಿ, ಈಗ ಕಹಿ ಹೋಯ್ತಾ ಎನ್ನಲು ಇಲ್ಲವೆಂದು ತಲೆ ಆಡಿಸಿದ್ದ ನಕುಲ್. ಸ್ವೀಟ್ ಕೊಟ್ಟರೂ ಕಹಿ ಹೋಗಿಲ್ವಾ ಎಂದು ಕೇಳಿದವಳ ಗುರಾಯಿಸಿದ ನಕುಲ್, ಇಲ್ಲ ಎಂದೆ ತಾನೆ ಎಂದು ಅವಳ ಮುಖ ನೋಡಿದ ಕೂಡಲೇ ಗಾಂಭೀರ್ಯ ಮುಖ ಹೊತ್ತ ನೈಋತ್ಯ ಅವನ ಬಳಿ ಹೋಗಿ ಅವನ ತುಟಿಗೆ ತುಟಿಯೊತ್ತಿ ಅಲ್ಲಿ ನಿಲ್ಲದೆ ಓಡಿ ಬಾಗಿಲ ಬಳಿ ಬಂದು ತಿರುಗಿ, ಈಗ ಕಹಿ ಹೋಯ್ತಾ ಎಂದು ಕಣ್ಣು ಹೊಡೆದು ಅಲ್ಲಿಂದ ಓಡಿದ್ದಳು. ಅವಳು ಹೋದದ್ದನ್ನು ಖಚಿತಪಡಿಸಿಕೊಂಡ ನಕುಲ್, ಈ ರೀತಿ ಇವಳು ಮಾಡ್ತಾಳೆ ಅಂತ ಗೊತ್ತಿದ್ರೆ ಯಾವಾಗಲೂ ಜ್ವರ ಬಂದಿದೆ ಅಂತ ಹೇಳುತ್ತಿದ್ದ. ಮುಖದಲ್ಲೂ ಕಿರುಮಂದಹಾಸ. ಆ ದಿನ ಸಂಜೆ ಸುಹಾಸ್ ಪ್ರಾಜೆಕ್ಟ್ ಒಂದಕ್ಕೆ ಸಹಿ ಪಡೆಯಲು ನಕುಲ್ ಮನೆಗೆ ಬಂದ. ಆ ಸಮಯದಲ್ಲಿ ನಕುಲ್ಗೆ ನಿದ್ದೆ ಬಂದಿತ್ತು. ಅವನ ಪಕ್ಕ ಕುಳಿತ ನೈಋತ್ಯ ಯಾವುದೋ ಪುಸ್ತಕ ಓದುತ್ತಾ ಕುಳಿತಿದ್ದಳು. ಡೋರ್ ನಾಕ್ ಶಬ್ದಕ್ಕೆ ನೋಡಲು ಫೈಲ್ ಹಿಡಿದು ನಿಂತಿದ್ದ ಸುಹಾಸ್. ಅವರಿಗೆ ನಿದ್ದೆ ಬಂದಿದೆ ಎಂದು ಹೇಳುತ್ತಿರಲು ಎಚ್ಚರಗೊಂಡ ನಕುಲ್, ನೈಋತ್ಯ ಸುಹಾಸ್ನ ಒಳಗಡೆ ಕಳಿಸು ಎನ್ನಲು ಸುಹಾಸ್ ಒಳಬಂದ. ಅವನ ಹಿಂದೆ ನೈಋತ್ಯ ಕೂಡ ಬಂದು ನಿಂತಳು. ಸರ್, ನಿಮ್ಮ ಕನಸಿನ ಪ್ರಾಜೆಕ್ಟ್ ನಿಮ್ಮ ಕೈ ಸೇರಿದೆಯಲ್ಲ, ಪಾರ್ಟಿ ಯಾವಾಗ ಕೊಡ್ತೀರಾ ಅಂತ ಇನ್ವೆಸ್ಟರ್ ಕೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಮದುವೆ ಬಗ್ಗೆ ಕೂಡ. ನೀವು ಮದುವೆ ಆಗಿದ್ದು ಸುದ್ದಿ ಏನೋ ಆಯಿತು, ಆದರೆ ನಿಮ್ಮ ವೈಫ್ನ ಯಾರಿಗೂ ಪರಿಚಯ ಮಾಡಿಕೊಟ್ಟಿಲ್ವಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಎಂದ ನಕುಲ್ ಮುಖ ನೋಡುತ್ತಾ. ನಕುಲ್ ನೈಋತ್ಯ ಕಡೆ ನೋಡುತ್ತಾ, ಎರಡು ಲೋಟ ಕಾಫಿ ತಗೊಂಡು ಬಾ ಅಂದ. ಅವನ ಈ ಒಂದು ಮಾತಿಗಾಗಿ ಕಾಯುತ್ತಾ ನಿಂತಿದ್ದವಳಂತೆ ಕಾಫಿ ತರಲು ಕಿಚನ್ಗೆ ಹೊರಟಳು. ಇತ್ತ ನಕುಲ್, ಹಾಂ ಹೌದು ಸುಹಾಸ್, ನಾನು ಹಾಗೆ ಅಂದ್ಕೊಂಡಿದ್ದೆ, ನನ್ನ ಹೆಂಡ್ತಿನ ಎಲ್ರಿಗೂ ಪರಿಚಯ ಮಾಡಿಕೊಡಬೇಕು ಅಂತ. ಈಗ ಒಳ್ಳೆ ಅವಕಾಶ ಸಿಕ್ಕಿದೆ ಪರಿಚಯ ಮಾಡಲು. ಸರಿ ಹಾಗಾದರೆ ಇನ್ನೆರಡು ದಿನ ಬಿಟ್ಟು ಪಾರ್ಟಿಗೆ ರೆಸಾರ್ಟ್ ಬುಕ್ ಮಾಡಿ, ನಾವು ಬರ್ತೀವಿ ಎನ್ನಲು ಖುಷಿಯಾದ ಸುಹಾಸ್ ಆಯಿತು ಸರಿ ಎಂದ. ಅಷ್ಟರಲ್ಲಿ ಕಾಫಿ ತಂದ ನೈಋತ್ಯ ಎಲ್ಲರಿಗೂ ಒಂದೊಂದು ಲೋಟ ಕಾಫಿ ನೀಡಿ ಅಲ್ಲೇ ನಿಂತಳು. Thanks ಅತ್ತಿಗೆ ಎಂದ ಸುಹಾಸ್. ಆಶ್ಚರ್ಯದಿಂದ ಕಣ್ಣರಳಿಸಿದಳು ನೈಋತ್ಯ. ಅವಳ ಕೈಗೆ ಕಾಫಿ ಲೋಟ ನೀಡುತ್ತಾ ಹೋದ ಸುಹಾಸ್. ನಕುಲ್ ಕಾಫಿ ಕುಡಿಯದೆ ಹಾಗೆ ಕೈನಲ್ಲಿ ಇಟ್ಟುಕೊಂಡಿದ್ದನ್ನು ಗಮನಿಸಿದ ನೈಋತ್ಯ, ಯಾಕೆ ಸರ್ ಕಾಫಿ ಕುಡಿಯಲ್ವಾ ಎಂದರೆ ಕಾಫಿ ಟೇಬಲ್ ಮೇಲೆ ಇಟ್ಟವನೇ ಅವಳನ್ನು ಎಳೆದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಿದ್ದ. ಅವನ ಕೈ ಅವಳ ನಗ್ನ ನಡುವನ್ನು ಬಳಸಿದ್ದರೆ ಬೆಚ್ಚಿದ ನೈಋತ್ಯ ಅವನ ಎದೆಗೆ ಒರಗಿದ್ದಳು. ಅವನ ಬಿಸಿ ಉಸಿರು ಅವಳ ಕತ್ತಿಗೆ ರಾಚುತ್ತಿತ್ತು. ಅವಳ ಮನ ಭಯಕ್ಕೆ ಕಂಪಿಸುತ್ತಿತ್ತು. ಅವಳ ಕೈಗೆ ಕಾಫಿ ಲೋಟ ಕೊಟ್ಟವನು ದೊಡ್ಡ ಕಣ್ಣು ಬಿಡುತ್ತಾ ಕುಡಿ ಎಂದಿದ್ದ. ಅವನ ಗರ್ಜನೆಗೆ ನಡುಗಿದ ಹುಡುಗಿ ಕೊಂಚ ತಣ್ಣಗಾಗಿದ್ದ ಕಾಫಿಯನ್ನೆಲ್ಲ ಒಟ್ಟಿಗೆ ಗಂಟಲಿನಲ್ಲಿ ಸುರಿದುಕೊಂಡಿತ್ತು. ಖಾಲಿ ಲೋಟ ನಕುಲ್ ಕೈಗಿಟ್ಟ ನೈಋತ್ಯ ಕಾಫಿ ಕುಡಿದಾಯ್ತು ಅಲ್ವಾ, ಈಗ ಬಿಡಿ ಎನ್ನಲು, ನನಗೆ ಕೊಟ್ಟ ಕಾಫಿ ಎಲ್ಲ ನೀನೇ ಕುಡ್ದೆ, ಮತ್ತೆ ನನಗೆ ಕಾಫಿ ಎಲ್ಲಿ ಎನ್ನಲು ತನ್ನ ಪೆದ್ದುತನಕ್ಕೆ ತಲೆ ಬಡಿದುಕೊಂಡ ನೈಋತ್ಯ ಇರಿ ಮಾಡ್ಕೊಂಡು ಬರ್ತೀನಿ ಎಂದು ಹೇಳಲು ಅವನ ಹಿಡಿತ ಕ್ಷಣ ಕ್ಷಣಕ್ಕೂ ಬಿಗಿಯಾಗುತ್ತಿತ್ತು. ಹುಡುಗಿ ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿ ಸೋತು ಸುಮ್ಮನೆ ಕುಳಿತಾಗ ಅವನ ಬಿಸಿ ಉಸಿರು ಅವಳ ಸಂಯಮಕ್ಕೆ ಅಡ್ಡಿಯನ್ನು ಉಂಟು ಮಾಡುತ್ತಿತ್ತು. ಅವಳ ಕೊರಳ ಹೊನಪಿನಲ್ಲಿ ಮುಖವಿರಿಸಿದವನು ಲೆಕ್ಕವಿಲ್ಲದಷ್ಟು ಮುತ್ತುಗಳನ್ನು ರವಾನಿಸಿದ್ದ. ಕೊಂಚ ಎಚ್ಚರಗೊಂಡ ನೈಋತ್ಯ ಸರ್ ಎನ್ನಲು ಏನು ಎಂದು ನೋಡಲು ಅವನ ಹಿಡಿತಕ್ಕೆ ಸಿಕ್ಕ ಅವಳ ಬಿಳಿ ನಡು ಕೆಂಪಾಗಿತ್ತು. ತಕ್ಷಣ ಸೊಂಟದಿಂದ ಕೈ ತೆಗೆದವನು ಅವಳು ಓಡುತ್ತಾಳೆ ಎಂದು ಅವಳ ಕೈ ಹಿಡಿದು ಹಾಸಿಗೆಯ ಮೇಲೆ ಕೂರಿಸಿ ಅವಳ ಅಧರಗಳಿಗೆ ಲಗ್ಗೆ ಇಟ್ಟಿದ್ದ. ಅವನ ಆಸೆಗೆ ತಣ್ಣೀರು ಎರಚದಂತೆ ಇವಳು ಕೂಡ ಸಾಥ್ ನೀಡಿದ್ದಳು. ಇವರ ಪ್ರಣಯದ ಆಟ ಇನ್ನೂ ಮುಂದುವರಿಯುತ್ತಿತ್ತೇನೋ, ಅಷ್ಟರಲ್ಲಿ ಅಜ್ಜಿ ಒಳ ಬಂದಿದ್ದರು. ತಕ್ಷಣ ಎಚ್ಚೆತ್ತ ಇಬ್ಬರೂ ದೂರ ಸರಿದಿದ್ದರು. ನಾಚಿಕೆಯಿಂದ ಇಬ್ಬರ ಮುಖ ಹಣ್ಣಾದ ಟೊಮೊಟೊ ಥರ ಆಗಿತ್ತು. ಅಜ್ಜಿಗೂ ಕೂಡ ಇವರಿಬ್ಬರ ಅವಸ್ಥೆ ನೋಡಿ ನಗು ಬಂದಿತ್ತು. ಮೊಮ್ಮಗನ ಮುಖ ನೋಡಿದ ಅಜ್ಜಿ, ಲೋ ಮೊಮ್ಮಗನೇ, ನಿನ್ನ ಪ್ರಣಯದ ಆಟ ಶುರು ಮಾಡೋ ಮುಂಚೆ ಬಾಗಿಲು ಹಾಕ್ಕೊಳ್ಳಿ ಎಂದು ಹೇಳಿದ ಅಜ್ಜಿ ಅಲ್ಲಿ ನಿಲ್ಲದೆ ಹೊರ ಹೋಗಿತ್ತು. ನಾಚಿಕೆಯಿಂದ ಕೆಂಪಾದ ನೈಋತ್ಯ ಮುಖ ನೋಡುತ್ತಾ ತನ್ನ ಮನದೊಳಗಿನ ಭಾವನೆಗಳಿಗೆ ಬೀಗ ಹಾಕುತ್ತಾ ತನ್ನ ಅಸಲಿ ರೂಪಕ್ಕೆ ಬಂದಿದ್ದ. ಹೆಲೋ ಮೇಡಮ್, ಜಾಸ್ತಿ ಕನಸು ಕಾಣೋಕೆ ಹೋಗಬೇಡಿ, ಇದು ರಾತ್ರಿ ಕನಸಲ್ಲ ಹಗಲು. ನೀವು ಅಂದುಕೊಳ್ಳುತ್ತಿರೋ ಹಾಗೆ ಏನೂ ಆಗಿಲ್ಲ, ಇದು ಕೇವಲ ಆಕರ್ಷಣೆ ಅಷ್ಟೆ, ಅದಕ್ಕೂ ಮೀರಿದ ಭಾವನೆ ಏನೂ ಇಲ್ಲ. ನೀನು ನನಗೆ ಮುತ್ತು ಕೊಟ್ಟು ಹೋಗಿದ್ಯಲ್ಲ, ಹಾಗಾಗಿ ನಿನ್ನ ಋಣ ಬೇಡ ಅಂತ ನಾನು ಕೊಟ್ಟಿದ್ದು. ನನಗೆ ಯಾರ ಋಣಭಾರ ಇಟ್ಕೊಂಡು ಅಭ್ಯಾಸ ಇಲ್ಲ, ಅರ್ಥ ಆಯ್ತಾ? ಹಾಗಿದ್ರೆ ಹೋಗು ಇಲ್ಲಿಂದ. ಮುಂದುವರೆಯುವುದು.